ಮೆನ್ಷನ್ ಸರ್ ಯಾವ್ದು ಸರ್ ಮನವಿ ಕೊಟ್ರಲ್ಲ
ಸರ್, ಅದು ಮೆನ್ಷನ್ ನಾವ್ ಎಷ್ಟು ಸಲ ಬಂದ್ ನಿಮ್ ಕಡೆ ಕೇಳಿದ್ವಿ.
ಕಲ್ಲು ಹೊಡೆಯೋದು ಒಂದ್ರಿ, ಡ್ರಿಲ್ಲಿಂಗ್ ಮಿಷನ್ ಒಂದ್ ಸಾಹೇಬ್ರ, ಆ ಒಟ್ಟ ಬಂದಿಲ್ರಿ. ಸ್ಟೋನ್ ಬ್ರೇಕರ್ ಕೆಲಸ ಮಾಡ್ತೀವಿ
ನಿಮ್ಗೆ ಏನ್ ಪ್ರಾಬ್ಲಮ್? ಈಗ ಶಾಸಕರು ಬಂದಾರ ಇಲ್ಲಿ, ಹೇಳ್ರಿ ಅದೇನೈತಿ ನಿಮ್ ಪ್ರಾಬ್ಲಮ್ ಹೇಳ್ರಿ.
ಈ ಸಲ ಹಂಗಾರೆ ಕಲ್ಲು ಹೊಡೆಯೋರಿಗೆ ಒಂದು ರಿಕ್ವೆಸ್ಟ್ ಐತೆ, ಬರ್ರಿ.
ಆಯ್ತು ಸರ್, ನಾವು ಬರ್ತೀವಿ.
ಏನ್ ಬೇಕನ್ನೋದು ಬರೀ ಮೊದಲು.
ಆಮೇಲೆ ಇನ್ನೊಂದ್ ಏನಾಗುತ್ತೆ ಸರ್, ಇಲ್ಲಿ
ಕಲ್ಲು ಬೇಕು.
ಸರ್ಕಾರದ ಆದೇಶನೇ ಇಲ್ರಿ ಅದು.
ಎಷ್ಟೋ ಸಾವಿರ ಕಾರ್ಮಿಕ ಕಾರ್ಡ್ ಅದಾವು, 100 200 ಕಿಟ್ ಬರ್ತದೆ. 2000 ಹೇಳ್ರಿ, ನಮ್ಗ್ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರ, ಹೇಳ್ರಿ ಇಲ್ಲಿ.
ಸರ್, ಟೋಟಲ್ 6,000
ಮೈಕ್ ಕೊಡ್ರಿ ಅವ್ರ ಕೇಗ ಸರ್ ಕಡೆ ಮೈಕ್ ಕೊಡ್ರಿ, ಮಾತಾಡ್ತಾ ಎಲ್ಲಾರು ಕೇಳ.
ಸರ್. ಈಗ ವರ್ಷ ವರ್ಷ ಎಷ್ಟು ಬಂದಿರ್ತಾವ ಸೀನಿಯಾರಿಟಿ ಮೇಲೆ.
ಹಂಗಲ್ರಿ, ನಾವು ಮಾತಾಡ್ಬೇಕು, ನಾವು ಕೇಳ್ಬೇಕು.
ಸೀನಿಯಾರಿಟಿ ಮೇಲೆ ಕೊಟ್ಟಿಲ್ಲ ನೀವು, ಕೇಳ್ರಿ ಇಲ್ಲಿ, ತಡ್ರಿ.
ನಾವೊಂದ್ ಏನಂತೀನಿ ಸರ,
ಸೀನಿಯಾರಿಟಿ ಮೇಲೆ ಅಂತ ಹೇಳ್ಬೇಡ್ರಿ. ನಾವು ಬಂದು ನೋಡ್ತಾ ಇದ್ದೀವಿ, ಇಲ್ಲಿ ಬರ್ತೀವಿಲ್ಲ ನಾವು. ಆಮೇಲೆ ನೀವು ಕೊಡ್ತಿದ್ರಲ್ಲ, ಎಷ್ಟೋ ಹಳ್ಳಿಯರಿಗೆ ಕಿಟ್ಟು ಮುಟ್ಟಿಲ್ಲ. ಎಷ್ಟೋ ಹಳ್ಳಿಯರು ನನ್ನ ಕಡೆ ಬಂದು ಹೇಳಿದ್ದಾರೆ. ಭೀಮರಾವ್ರ, ನೀವು ಇಲ್ಲಿ ಇರ್ತೀರಿ. ಹ್ಞೂ ಸರ, ನಾವು ಅದಕ್ಕೆ ನಿಮ್ಮ ಬೇಡಿಕೆಗಳನ್ನ ಹೇಳ್ರಿ ಸರ್ ಮುಂದೆ.
ಅದನ್ನ ಕಾಸ್ಟ್ ಮ್ಯಾಗ ಹೊಡೆದ ಅಲ್ರಿ, ನಾವ್ ಅದ್ರ ಬದ್ಲಿ ಮಕ್ಳಿಗೆ ಸ್ಕಾಲರ್ಶಿಪ್ ಜಾಸ್ತಿ ಮಾಡಿದ್ರ ಸಾಕ್ರಿ ಸಾಹೇಬ್ರ.
ಇಲ್ಲ ಇಲ್ರಿ, ಕಾಸ್ಟ್ ಕಾಸ್ಟ್ ಬರಲ್ಲ ಸರ್.
ಕಾಸ್ಟ್ ಇಲ್ಲ, ಕಾಸ್ಟ್ ಅನ್ನಬೇಡ್ರಿ.
ಹ್ಞೂ ಸರ, ಸೀನಿಯಾರಿಟಿ ಮೇಲೆ ಕೊಡ್ತಾರೆ ಸರ್.
ನಮ್ಮ ಕಾರ್ಮಿಕರೊಳಗ ಯಾವ್ದೇ ತರ ಜಾತಿ ಇಲ್ಲ, ಅದನ್ನ ಮಾತಾಡ್ಬೇಡ್ರಿ.
ಬ್ಯಾಡ್ರಿ ನಮ್ಗೆ, ಮಕ್ಳಿಗೆ ಸ್ಕಾಲರ್ಶಿಪ್ ಇದ್ರ ಸಾಕು ನಮ್ಗೆ.
ಅದನ್ನ ಒಟ್ಟ ಮಾತಾಡ್ಬೇಡ್ರಿ.
ಏ, ಕಾಸ್ಟ್ ವೈಸ್ ಬರಲ್ರಿ.
ಕಾಸ್ಟ್ ವೈಸ್ ಒಟ್ಟ ಮಾತಾಡ್ಬೇಡ್ರಿ ಸಾಹೇಬ್ರ.
ಅದ್ರ ಬಗ್ಗೆ ತಗೊಂಡ್ ಏನ್ ಮಾಡನ್ರಿ? ನಮ್ಮ ಮಕ್ಳು ಚಂದ ಇದಾರ
ಕಾಸ್ಟ್ ವೈಸ್ ಬರಲ್ರಿ, ಕಾರ್ಮಿಕರು
ಒಟ್ಟ ಒಟ್ಟ
ಸಾಕು.
ಎಲ್ಲಾರು.
ಮಾತಾಡ್ಬೇಡ್ರಿ.
ಈಗ ಆಯ್ತು.
ಹಾ.
ಅಲ್ರಿ, ನಾವು ಇಲ್ಲಿ ಕಾರ್ಮಿಕರಂದ್ರ ಒಂದ ತಾಯಿ ಮಕ್ಕಳು ನಾವು.
ಏ ಇಲ್ಲ ಸರ್, ಕಾಸ್ಟ್ ಮ್ಯಾಚ್ ಮಾಡಬಾರ್ದ್ರಿ ಅವ್ರು.
ನಮ್ಮೊಳಗ ಯಾವ್ದೇ ತರ ಜಾತಿ ಭೇದವಿಲ್ಲ.
ಅದೇನಂದ್ರ ಕಾರ್ಮಿಕರು ಎಲ್ಲಾರು ಬರ್ತಾರ್ರಿ. ಆಮೇಲೆ 16,000 ಅದಾರಲ್ಲ, 200 ಕಿಟ್ ಬರ್ತಾವ್ರಿ.
ಅದೇ 200 ಐತಿ ಅಲ್ಲ, 200 ಐತಿ, 202.
ಯಾರು ಕೊಡ್ಬೇಕು ಅವ್ರು? ಹಾ, ಹ್ಞೂ ಸರ್.
ಅವು ನೋಡ್ರಿ, ಇವು ನೋಡ್ರಿ ಸಾಹೇಬ್ರ, ಆ ಪ್ಲಂಬಿಂಗ್ ನೋಡ್ರಿ, 11 12 ಹಿಂಗ್ ಗೌರ್ಮೆಂಟ್
16,000 ಜನ ಕಾರ್ಮಿಕರಿದ್ರೆ 200 ಬಂದ್ ಸರ್, ಯಾರು ಕೊಡ್ಬೇಕು ಸರ್?
ಈಗ ಏನಿಲ್ಲ, ದಯವಿಟ್ಟು ಇದಕ್ಕೆ ಸಂಬಂಧ
ಆದೇಶ ಐತ್ರಿ.
ಕಾರ್ಪೆಂಟರ್ ರಾಮಕೃಷ್ಣ ಅಳಗುಂಡು.
ಕಡಿಮೆ ಬಂದವು. ಇನ್ನು ಏನ್ ನಮಗೆ ಹೆಚ್ಚಿಗೆ ಬೇಕಾಗತ್ತ ಅದನ್ನ ಹೆಚ್ಚಿಗೆ ನಾವು ಒಂದ್ಸಲ ಸಲ್ಸೋಣ.
ಹ್ಞೂ ರೀ, ಸರಿ ಸರಿ.
ಜೊತೆಯಲ್ಲಿ ಒಂದು ನಿಮಿಷ, ಒಂದು ನಿಮಿಷ. ಬೋವಿ ಜನಾಂಗಕ್ಕೆ ಕಲ್ಲು ಹೊಡೆಯುವಂಥದ್ದನ್ನ, ಕಲ್ಲು ಹೊಡೆಯೋದು ವಿಶೇಷವಾಗಿ ಆ ಬೋವಿ ಜನಾಂಗಕ್ಕೆ ಅನುಕೂಲ ಆಗುವ ನಿಟ್ಟಿನೊಳಗ ಅದನ್ನ ಏನ್ ಬೇಕನ್ನೋದು ನಮ್ಮ ಅವ್ರ ಅಧ್ಯಕ್ಷರ ಜೊತೆ ಮಾತಾಡ್ಕೊಂಡು ಅದ್ರದ್ದೊಂದು ಪತ್ರ ರೆಡಿ ಮಾಡ್ರಿ. ಪ್ಲಸ್ ಈ ಕಿಟ್ಗಳು 1,000 ಹತ್ರ ಆಗುವಂಗ, ಅಟ್ಲೀಸ್ಟ್ 1,000 ಆದ್ರೆ ಒಂದು 3-4 ವರ್ಷದಲ್ಲಿ ಇದು ಕವರ್ ಆಗುವಂಗ ಆಗ್ತದ.
ಸ್ಟೋನ್ ಬ್ರೇಕ್
ಅದನ್ನ ಕೇಳಲಿಕ್ಕೆ ಒಂದು ಹೆಚ್ಚುವರಿ ನಮಗೆ ಕೇಳಲಿಕ್ಕೆ ರೆಡಿ ಮಾಡಿಕೊಡ್ರಿ. ಓಕೆ, ಧನ್ಯವಾದಗಳು.
ನಾ ಎರಡು.